ವೀಕ್ಷಕರೇ, ಈ ಸಲದ ಬಿಗ್ ಬಾಸ್ ಸೀಸನ್ ಟ್ವೆಲ್ ರಾಜ್ಯದಲ್ಲೇ ಇದು ಅಧಿಕ ಟಿ ಆರ್ ಪಿ ಪಡೆದಂತಹ ರಿಯಾಲಿಟಿ ಶೋ ಆಗಿದೆ. ಹಾಗೆಯೇ ಪಾಪ್ಯುಲಾರಿಟಿಯಲ್ಲಿ ಕೂಡ ನೋಡಿದರೆ ಇದು ದೇಶದಲ್ಲಿ ನಂಬರ್ ಒನ್ ಆಗಿದೆ. ಆದರೆ ವೀಕ್ಷಕರೇ, ಬಿಗ್ ಬಾಸ್ ಎಂಬ ಈ ಒಂದು ರಿಯಾಲಿಟಿ ಶೋ ಮುಗಿದ ನಂತರ ಕಲರ್ಸ್ ಕನ್ನಡದ ಟಿ ಆರ್ ಪಿಯು ಕೆಳಮುಖವಾಗಿದೆ ಅಂತಲೇ ಹೇಳಬಹುದು. ಉಳಿದ ಚಾನೆಲ್ಗಳಾದಂತಹ ಜೀ ಕನ್ನಡ ಮತ್ತು ಉದಯ ಟಿವಿಗಳು ಎಪ್ಪತ್ತರಿಂದ ಅರವತ್ತರಷ್ಟು ಟಿ ಆರ್ ಪಿಯು ಹೆಚ್ಚಿಗೆಯನ್ನು ಕಂಡಿದೆ. ವೀಕ್ಷಕರೇ, ಇದನ್ನೆಲ್ಲ ಕಂಡಂತಹ ಕಲರ್ಸ್ ಕನ್ನಡ ಟೀಮ್ ಇದೀಗ ಮತ್ತೆ ಅತಿ ಹೆಚ್ಚು ಟಿ ಆರ್ ಪಿಯನ್ನು ಪಡೆಯಲು ಪ್ಲ್ಯಾನೊಂದನ್ನು ಮಾಡಿದೆ. ಆ ಒಂದು ಕಾರಣದಿಂದಾಗಿ ಇದೇ ಬರುವಂತಹ ಶಿವರಾತ್ರಿಗೆ ಒಂದು ಕಲರ್ಸ್ ಹಬ್ಬ ಎಂಬ ಒಂದು ಪ್ರೋಗ್ರಾಮನ್ನು ಮಾಡುತ್ತಿದ್ದಾರೆ. ಆ ಒಂದು ಪ್ರೋಗ್ರಾಮ್ನ ಶೂಟಿಂಗ್ ನಿನ್ನೆ ರಾತ್ರಿ ಹಾಗೂ ಇಂದು ಮಧ್ಯಾಹ್ನ ಮಾಡುತ್ತಿದ್ದಾರೆ ಎಂಬ ಅಪ್ಡೇಟ್ ಇದೆ. ಬಂದ ಮಾಹಿತಿಯ ಪ್ರಕಾರ ಈ ಒಂದು ಪ್ರೋಗ್ರಾಮ್ನಲ್ಲಿ ಗಿಲ್ಲಿ ನಟ, ಅಶ್ವಿನಿ, ರಾಘು, ಕಾವ್ಯ ಹಾಗೂ ಕರಿಬಸಪ್ಪ ಅವರು ಈ ಒಂದು ಪ್ರೋಗ್ರಾಮ್ನಲ್ಲಿ ಭಾಗವಹಿಸಲಿದ್ದಾರೆ. ವೀಕ್ಷಕರೇ, ಈ ಒಂದು ಕಾರ್ಯಕ್ರಮಕ್ಕಾಗಿ ಯಾರೆಲ್ಲ ವೇಟ್ ಮಾಡ್ತಿದ್ದೀರಿ ಕಮೆಂಟ್ ಮಾಡಿ.